ತಾಯೆ ನೀ ದಿಟ ನಾಗನಗರಿಯ ರಾಯನರಸಿಯೆ ನಿನ್ನ ಮಕ್ಕಳು ರಾಯರೆದೆ ದಲ್ಲಣರೆ ಭಾರಿಯ ಬಾಹು ವಿಕ್ರಮರೇ. ಈ ಅವಸ್ಥೆಗೆ ಸೋಮವಂಶದ ರಾಯತನವೆಂತಹುದು ಹೇಳೌ ತಾಯೆ ಹೇಳೆನ್ನಾಣೆ ಹೇಳೆಂದಳಲಿದನು ಭೀಮ. ಜನನಿಯಂಘ್ರಿಯ ನೊತ್ತಿ ಯಮನಂದನನ ಚರಣವ ಮುರಿದು ಬಳಿಕರ್ಜುನನ ಯಮಳರ ಪದವನೆಚ್ಚರದಂತೆ ಹಿಡಿಕಿಸುತ್ತಾ ಅನಿಬರಿರವನು ನೋಡಿ ಪೂರ್ವರ ನೆನೆ ನೆನೆದು ಬಿರಿದಳುತ ಘನಕಾನನದ ಮಧ್ಯದಲೀತನಿದ್ದನು ಹಿರಿದು ಚಿಂತಿಸುತ್ತಾ. ಔಕುವುದು ಬಲು ನಿದ್ರೆ ನಿದ್ರೆಯ ನೂಕುವನು ಕಣ್ಣೆವೆಗಳಲಿ ನಸು ತೂಕಡಿಕೆ ತೋರಿದೊಡೆ ಮೈಗೆದರುವನು ಕೈಯೊಡನೆ. ಸೋಕುವುದು ಮೈ ಮರವೆ ಮರವೆಯ ನೋಕರಿಸುವುದು ಚಿತ್ತವೃತ್ತಿ ನಿರಾಕುಲಾಂತಃಕರಣನಾದನು ಬಳಿಕ ಕಲಿಭೀಮ. ವ್ಯಾಳಗಜಭೂದಾರವೃಕ ಶಾರ್ದೂಲ ಸಿಂಹಾದಿಗಳ ಭಯವಾ ಕೀಳ ದೈತ್ಯ ಪ್ರಕರ ಭಯವಹುದೆನ್ನ ಮರವೆಯಲಿ. ಹೇಳಲದನೇ ನಿನ್ನು ನಿದ್ರಾ ವ್ಯಾಳ ವಿಷವನು ಮೊಗೆದು ಸೂಸಿ ವಿಶಾಲ ಮತಿಯವಧಾನದಲ್ಲಿ ಕಾದಿರ್ದನೈವರನು. ಧರಣಿಪತಿ ಕೇಳೊಂದು ಮಾರಿಯ ಮುರಿವನಿವರಿಗೆ ತದ್ವನಾಂತರದರಸು ದೈತ್ಯ ಹಿಡಿಂಬನೆಂಬವನತುಲ ಭುಜಬಲನು. ಮುರಿ ಮುರಿದು ಮೇ ಗಾಳಿಯಲಿ ಮೂಗರಳಿ ಮಾನವ ಗಂಧವಿದು ಗೋಚರಿಸಿತೆತ್ತಣದೋ ಮಹಾದೇವೆನುತ ಬೆರಗಾದ. ತಾಯಿ ಬಾರವು ತಂಗಿ ಗಂಧದ ವಾಯುವಿದೆ ಹೊಣೆಗಾರನಾಗಿ ನವಾಯ ಭೋಜನವಿಂದು ದೊರಕಿತು ಮನುಜ ಮಾಂಸದಲ್ಲಿ. ಸಾಯಲವದಿರ ಬಡಿದು ತಾತಮಗಾಯವಿದು ಕೃತಪುಣ್ಯ ಫಲವೆನೆ ಮಾಯಗಾತಿಹ ಸಾದವೆನುತ ಹಿಡಿಂಬಿ ಗಮಿಸಿದಳು. ಬಂದಳವಳತಿ ರೌದ್ರರೂಪಿನೊಳಂದು ಕಂಡಳು ದೂರದಲ್ಲಿ ಹರಿನಂದನನ ಸುಳಿದಲೆಯ ಕೆಮ್ಮೀಸೆಗಳ ಕರ್ಕಶದ ಕೆಂದಳದ ಕೇಸರಿಯ ಕಂಗಳ ಕುಂದರದ ನಚ್ಛವಿಯಲಿರೆ ಮನಸಂದಳ ಖಳನನುಜೆ ಸೋತಳು ಭೀಮಸೇನಂಗೆ. ಇವನ ರಮಣನ ಮಾಡಿಕೊಂಡೋಡುವೆನು ವಿಪಿನಾಂತರಕ್ಕೆ ಮುನಿದವ ಇವದಿರೈವರತಿನಲಿ ಮರದಡಿಯಲ್ಲಿ ಮಲಗಿದರ. ಇವನು ತನ್ನಯ ರೌದ್ರಮಯ ರೂಪವನು ಕಂಡರೆ ಹೆದರುವನಲ ಯುವತಿಯ ಹೆನೆಂದ ಸುರೆ ಸುಳಿದಳು ದಿವ್ಯ ರೂಪಿನಲಿ. ಅಮ್ಮ, ನೀನು ಹಸ್ತಿನಾವತಿಯ ರಾಣಿಯೇ? ನಿನ್ನ ಮಕ್ಕಳು ಬಾಹು ಪರಾಕ್ರಮದಿಂದ ಶತ್ರುರಾಜರ ಎದೆಯನ್ನು ನಡುಗಿಸುವ ವೀರರೇ? ಇಂತಹ ದುರವಸ್ಥೆಯಲ್ಲಿ ಇರುವ ನಮಗೆ ಚಂದ್ರವಂಶದ ರಾಜರೆಂಬ ಪದವಿಯು ಹೇಗೆ ಹೊಂದೀತು? ಅಮ್ಮ, ಹೇಳು, ನನ್ನಾಣೆಯಾಗಿಯೂ ತಿಳಿ ಹೇಳು ಎಂದು ಭೀಮನು ಬಹುವಾಗಿ ಅಳಲಿದನು. ಭೀಮನು ತಾಯಿಯ ಪಾದಗಳನ್ನೊತ್ತಿ, ಅಣ್ಣನ ಪಾದಗಳನ್ನು ಒತ್ತಿ, ಅರ್ಜುನ, ನಕುಲ, ಸಹದೇವರಿಗೆ ಎಚ್ಚರವಾಗದಂತೆ ಅವರ ಪಾದಗಳನ್ನು ಹಿಡಿದು ಒತ್ತುತ್ತಾ ಅವರಿಗೆ ಇಂದು ಬಂದಿರುವ ಗತಿಯನ್ನು ಹಿಂದಿನದನ್ನು ನೆನೆದು ಚಿಂತಾಕ್ರಾಂತನಾಗಿ ಕಾಡಿನ ಮಧ್ಯೆ ಜೋರಾಗಿ ಅಳುತ್ತಿದ್ದನು. ಭೀಮನಿಗೆ ಬಲವಾದ ನಿದ್ರೆ ಬರುತ್ತಿತ್ತು. ಕಣ್ಣೆವೆಗಳಿಂದ ಆ ನಿದ್ರೆಯನ್ನು ದೂರಕ್ಕೋಡಿಸುತ್ತಿದ್ದನು. ಸ್ವಲ್ಪ ತೂಕಡಿಕೆ ಬಂದರೂ ಮೈಕೊಡವಿ ಎಚ್ಚೆತ್ತಿರುವನು. ಹಿಂದೆಯೇ ನಿದ್ರೆಯ ಮರವೇ ಆವರಿಸುತ್ತಿತ್ತು. ಆಗ ಅವನು ಪರಿಸ್ಥಿತಿಯನ್ನು ಅರಿತು ಎಚ್ಚರದಿಂದ ಅಂತಃಕರಣದಲ್ಲಿ ಜಾಗೃತನಾಗಿ ಕುಳಿತಿದ್ದನು. ನಾನೀಗ ಮಲಗಿದರೆ ಹಾವು, ಆನೆ, ಕಾಡುಹಂದಿ, ತೋಳ, ಹುಲಿ, ಸಿಂಹಗಳು ಮತ್ತು ದುಷ್ಟ ರಾಕ್ಷಸರಿಂದ ನಮಗೆ ಉಪಹತಿಯುಂಟಾಗುತ್ತದೆ. ಇದನ್ನು ಹೇಳುವ ಅಗತ್ಯವಿಲ್ಲವೆಂದುಕೊಂಡು ಭೀಮನು ನಿದ್ರಾಸರ್ಪದ ವಿಷವನ್ನು ತೆಗೆದೆಸೆದು ಕಟ್ಟೆಚ್ಚರದಿಂದ ತನ್ನವರು ಐವರನ್ನೂ ಕಾಯುತ್ತಿದ್ದನು. ಪಾಂಡವರಿಗೆ ಬಂದ ಮಹಾವಿಪತ್ತೊಂದನ್ನು ರಾಜನೇ ಕೇಳು. ಆ ವನಕ್ಕೆ ಹಿಡಿಂಬನೆಂಬ ಮಹಾಭು ಭುಜಬಲಶಾಲಿಯಾದ ರಾಕ್ಷಸನು ಅಧಿಪತಿ. ಬೀಸುವ ಗಾಳಿಯನ್ನು ಮೂಗರಳಿಸಿ ಮೂಸುತ್ತಿದ್ದ ಅವನು ಶಿವಶಿವ, ಎಲ್ಲಿಂದಲೋ ಮನುಷ್ಯರ ವಾಸನೆ ಬರುತ್ತಿದೆ ಎಂದು ಬೆರಗಾದನು. ಅವನು ತನ್ನ ತಂಗಿ ಹಿಡಿಂಬಿಯನ್ನು ಕರೆದು, ತಂಗಿ ಬಾ, ಮನುಷ್ಯ ಮಾಂಸದ ಗಂಧವನ್ನು ಹೊತ್ತ ಗಾಳಿಯೇ ತಿಳಿಸುತ್ತಿದೆ ನಮಗೆ ಮನುಷ್ಯ ಮಾಂಸದ ಹೊಸ ಊಟ ದೊರಕುವುದು ಎಂದು. ಇದು ನಮ್ಮ ಪುಣ್ಯದ ಫಲ, ನಮಗೆ ದೊರೆತ ಐಶ್ವರ್ಯ, ಅವರನ್ನು ಸಾಯಬಡಿದು ತೆಗೆದುಕೊಂಡು ಬಾ ಎಂದು ಹೇಳಲು ಮಾಯಗಾತಿಯಾದ ಹಿಡಿಂಬಿಯು ಮಹಾಪ್ರಸಾದ ಎಂದು ಹೇಳಿ ಗಾಳಿಯು ಗಂಧವನ್ನು ತರುತ್ತಿದ್ದ ದಿಕ್ಕಿಗೆ ಹೊರಟು ಬಂದಳು. ಭಯಂಕರ ರೂಪಿಯಾದ ಹಿಡಿಂಬಿಯು ಬರುತ್ತಾ ದೂರದಲ್ಲಿ ವಾಯುಪುತ್ರ ಭೀಮನನ್ನು ಕಂಡಳು. ಅವನ ಸುಳಿದಲೆ, ಕೆಂಪು ಮೀಸೆ, ಕೆಂಗಣ್ಣುಗಳು, ಬಿಳಿಮೊಲ್ಲೆಯ ಬಣ್ಣದ ಹಲ್ಲುಗಳನ್ನು ನೋಡಿ ಅವಳು ಭೀಮನಿಗೆ ಮನಸೋತಳು. ಅವಳು ಮನಸ್ಸಿನಲ್ಲಿ ಇವನನ್ನು ಮದುವೆಯಾಗಿ ಕಾಡಿನಲ್ಲಿ ಓಡಿ ಹೋಗುತ್ತೇನೆ, ಅಣ್ಣನು ಸಿಟ್ಟಾಗಿ ಮರದ ಕೆಳಗೆ ಮಲಗಿರುವ ಐವರನ್ನು ಕೊಂದು ತಿನ್ನಲಿ, ನಾನು ಭಯಂಕರ ರೂಪಿನಿಂದ ಹೋದರೆ ಅವನು ಹೆದರುತ್ತಾನೆ ಎಂದು ಚಿಂತಿಸಿ ದಿವ್ಯ ಸುಂದರಿಯಾದ ತರುಣಿಯ ರೂಪದಲ್ಲಿ ಅವನೆದುರಲ್ಲಿ ಸುಳಿದಳು.